ನೂರು ಗ್ರಾಂ ತೂಕದಿಂದ ಭಾರತದ ಈ ಚಿನ್ನದ ಕನಸು ಇದೆಯಲ್ಲ, ಭಗ್ನ ಆಗಿದೆ. ಆ ಕನಸು ಕನಸಾಗಿ ಉಳಿತಾ ಇದೆ. ನೂರು ಗ್ರಾಂ ತೂಕದಿಂದ ಭಾರತ ಚಿನ್ನದ ಕನಸು ಭಗ್ನ ಆಗಿದೆ. ಒಲಿಂಪಿಕ್ಸ್ ಕುಸ್ತಿ ಫೈನಲ್ ಇಂದ ಫೋಗಟ್ ಅನರ್ಹಗೊಂಡಿದ್ದಾರೆ, ಅಂದ್ರೆ ಔಟ್ ಆಗಿದ್ದಾರೆ. ನೂರು ಗ್ರಾಂ ತೂಕ ಹೆಚ್ಚಳ ಆಗಿದ್ದರಿಂದ ವಿನೇಶ್ ಫೋಗಟ್ ಔಟ್ ಆಗಿರುವಂಥದ್ದು, ಒಲಿಂಪಿಕ್ಸ್ ಇಂದ ಔಟ್ ಮಾಡಲಾಗಿದೆ. ತೂಕ ಇಳಿಸಲು ಸಾಕಷ್ಟು ಪ್ರಯತ್ನ ಕೂಡ ನಡೆಸಿದ್ರು, ಎಲ್ಲ ರೀತಿಯಾದ ಕಸರತ್ತು ನಡೆಸಿದ್ರೂ ಕೂಡ ಯಾವುದೇ ರೀತಿಯಾಗಿ ಯೂಸ್ ಆಗಲಿಲ್ಲ. ಸೊ ಫೈನಲ್ ಪಂದ್ಯ ಆಡದೆ ಈಗ ವಿನೇಶ್ ಫೋಗಟ್ ಹೊರಬಿದ್ದಿದ್ದಾರೆ. ಇದು ಭಾರತಕ್ಕೆ ಆಘಾತ. ಮಹಿಳಾ ಕುಸ್ತಿಪಟುವಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲ ರೀತಿಯಾದ ಒಂದು ಅವಕಾಶ ಇತ್ತು. ಫೈನಲ್ ಗೆದ್ದು ಚಿನ್ನದ ಪದಕವನ್ನು ಪಡೆಯೋದಕ್ಕೆ, ಇತಿಹಾಸವನ್ನು ನಿರ್ಮಾಣ ಮಾಡೋದಕ್ಕೆ ಅವಕಾಶ ಇತ್ತು. ಆದರೆ ಆ ಸಂಸ್ಥೆ, ಅಂದರೆ ಒಲಿಂಪಿಕ್ಸ್ ಸಂಸ್ಥೆ ಕೈಗೊಂಡಿರುವಂಥ ತೀರ್ಮಾನ ಇದೆಯಲ್ಲ, ಅವರು ತೆಗೆದುಕೊಂಡಿರುವಂಥ ತೀರ್ಮಾನದಿಂದಾಗಿ ಭಾರತದ ಈ ಚಿನ್ನದ ಕನಸು ನುಚ್ಚು ನೂರಾಗಿದೆ. ಇದ್ರು ಈ ಈ ಒಂದು ಏನು ನಿರ್ಧಾರವನ್ನು ಏನು ತೆಗೆದುಕೊಂಡಿದ್ದಾರಲ್ಲ, ಇದರ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇರುವಂಥದ್ದು. ನೋಡಿ, ಹಿಂಗೆ ಗೊತ್ತಾದಾಗ ಅಲ್ಲಿ ಐವತ್ತು ಕೆ ಜಿ ಮಾತ್ರ ಇರಬೇಕು, ಐವತ್ತಕ್ಕಿಂತ ಹೆಚ್ಚಿದ್ರೆ ಅಲ್ಲಿ ಅವಕಾಶ ಇರೋದಿಲ್ಲ. ಸೊ ಹಂಗಾಗಿ ಆ ತೂಕವನ್ನು ಇಳಿಸೋದಕ್ಕೆ ಇಡೀ ರಾತ್ರಿ ವಿನೇಶ್ ನಿದ್ದೆನೆ ಮಾಡಿಲ್ಲ. ಯಾವ ರೀತಿಯಾಗಿ ಪ್ರಯತ್ನವನ್ನು ಮಾಡಬೇಕು, ಹೇಗೆಲ್ಲ ಕಸರತ್ತನ್ನು ನಡೆಸಬೇಕು ಎಲ್ಲವೂ ಕೂಡ ಆಗಿತ್ತು. ಡಯಟ್ ಮಾಡೋದು, ಸೈಕ್ಲಿಂಗ್ ಮಾಡೋದು, ಅದೆಲ್ಲವೂ ಕೂಡ, ಜೊತೆಗೆ ಕೂದಲನ್ನು ಕೂಡ ಕಟ್ ಮಾಡಿಸಿದ್ರು ತೂಕ ಕಡಿಮೆ ಆಗಲಿ ಅಂತೇಳಿ. ಜಸ್ಟ್ ಗ್ರಾಮ ಲೆಕ್ಕದಲ್ಲಿ, ಅಂದರೆ ಒಂದು ನೂರು ಗ್ರಾಮ್ ಹೆಚ್ಚಿದ್ರೂ ಕೂಡ, ಒಂದು ಐವತ್ತು ಕೆ ಜಿಗಿಂತ ನೂರು ಗ್ರಾಮ್ ಹೆಚ್ಚಿದ್ರೂ ಕೂಡ ಎಕ್ಸ್ಕ್ಲೂಸಿವ್ ಇರುತ್ತೆ. ಬಟ್ ನೂರ ಐವತ್ತು ಗ್ರಾಮ್ ಹೆಚ್ಚಾಯಿತು ಅಂದರೆ ಐವತ್ತು ಗ್ರಾಮಿಂದಾಗಿ ಈ ಒಲಿಂಪಿಕ್ಸಿಂದ ಈಗ ಹೊರಬಿದ್ದಿದ್ದಾರೆ. ಭಾರತದ ಕನಸು ಅದು. ಮಹಿಳಾ ಕುಸ್ತಿ ಕ್ರೀಡಾಪಟುವಲ್ಲಿ ಇತಿಹಾಸ ನಿರ್ಮಾಣ ಆಗುವಂಥ ಎಲ್ಲ ಸಾಧ್ಯತೆ ಇತ್ತು. ಆದರೆ ಆ ಕನಸು ಈಗ ಕನಸಾಗಿ ಉಳಿತಾ ಆಗಿರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋದಿಯವರು ಕೂಡ ಮಾತನಾಡಿದರು, ಅಮಿತ್ ಶಾ ಅವರು ಕೂಡ ಮಾತನಾಡಿದ್ದಾರೆ. ಸೊ ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸುವಂಥ ಎಲ್ಲ ಸಾಧ್ಯತೆ ಇದೆ. ಕಾದು ನೋಡಬೇಕು ಏನಾಗತ್ತೆ ಅಂಥೇಳಿ. ಯಾಕಂದರೆ ಫೈನಲ್ಗೆ ಪ್ರವೇಶ ಮಾಡಿರುವಂಥದ್ದು, ಫೈನಲಲ್ಲಿ ಈ ರೀತಿಯ ಒಂದು ಘಟನೆ ಆಗಿದೆ. ಸೊ ಒಲಿಂಪಿಕ್ಸಿಂದ ಈಗ ಹೊರಗಡೆ ಬಿದ್ದಿದ್ದಾರೆ. ಬಟ್ ಇನ್ನೊಂದು ವಿಚಾರವನ್ನು ಗಮನದಲ್ಲಿ ಇಟ್ಕೊಳ್ಬೇಕು, ಫೋಗಟ್ಗೆ ಯಾವುದೇ ರೀತಿಯಾಗಿ ಪದಕ ಸಿಗೋದಿಲ್ಲ. ಸೊ ಅದನ್ನು ಹೆಂಗೆ ಹೇಗೆ ನಿರ್ಧಾರ ಮಾಡ್ತಾರೆ ಅದನ್ನು ಕೂಡ ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.